ಹಾಯ್, ನಮಸ್ತೆ ಮಾತೆರೆಗ್ಲಾ, ಎಂಚೊಲ್ಲರ್ ಪೂರ? ಆ ಏರಿನ ವಿಡಿಯೋನ ಫಸ್ಟ್ ಟೈಮ್ ತೂವೊಂದುಲ್ಲರ ಒಂಜಿ ಸಬ್ಸ್ಕ್ರೈಬ್ ಮಂತ್ ತೂಲೆ, ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಮರಪೊಚ್ಚು ಪನೊಂದು. ಇನ್ನಿತ ವಿಷಯ ದಾದ ಗೊತ್ತುಂಡೆ, ಎನ್ನೊಂಜಿ ಅಣ್ಣೆ ಟೆಂಪಡ್ ಒಂಜಿ ಫ್ರೂಟ್ಸು ತರಕಾರಿ ದೀದ್ ಮಾರ್ನಂಚಿನ ಒಂಜಿ ಉಂದೆನ್ ಮಂತದೆ. ಒಂದು ಓಲು ಗೊತ್ತುಂಡೆ, ನಮ್ಮ ಪುತ್ತೂರುಗು ಪೋನಾಗ, ಕುಡ್ಲಾರ್ದು ಪುತ್ತೂರುಗು ಪೋನಾಗ ಕುದುರೆ ಬೆಟ್ಟು ಒಂದುಂಡು, ಅಲ್ಪ ಒಂಜಿ ಟೆಂಪಡ್ ಮಾರ್ರೆ ದೀತೆ. ನಿಕ್ಲು ಏರಾಂಡಲ ಇಂಚಿ ಪೋಯರ್ಂಡ ಒಂಚೂರು ಬತ್ತದು ಬೇರ ಮನ್ಪುಲೆ. ಬೊಕ ದಾದ ಗೊತ್ತುಂಡೆ, ಇತ್ತೆ ಒಂಜಿ ಅಣ್ಣೆ ಎಲ್ಯ ಟೆಂಪಡ್ ದೀದ್ ವ್ಯಾಪಾರನ ಶುರು ಮಂತದೆ. ನನ ಆಯಗ್ ಮಲ್ಲ ಅಂಗಡಿ ದೀದ್ ಒಂಜಿ ತರಕಾರಿ ಫ್ರೂಟ್ಸ್ ಪೂರ ದೀಪುಲೆಕ ದೇವೆರ್ ಒಂಜಿ ಅನುಗ್ರಹ ಆಯಗ್ ಮಂತ್ ಕೊರಡ್. ಬೊಕ ದಾದ ಗೊತ್ತುಂಡೆ, ಎಂಕ್ಲೆಗ್ ಒಂಜಿ ದೀಲೆಕ್ಕನೆ ಒಂಜಿ ಖುಷಿತ ವಿಚಾರ ದಾದ ಗೊತ್ತುಂಡೆ, ಎಂಕ್ಲೆ ಟೆಂಪ ಕೊನೊದು ದೀಲೆಕ್ಕನೆ ಒಂಜಿ ಕಾರ್ಡ್ ಸ್ವಾಮಿಲ್ಲಾಕ್ಲು ಬತ್ತದು ಫ್ರೂಟ್ಸ್ ಒಂದು ಮಂತುದೆರ್. ಎಂಕ್ಲೆಗ್ ಅವು ಒಂಜಿ ಎಂಚ ಗೊತ್ತುಂಡೆ, ಶುಭ ಸೂಚನೆ ಆಯ್ಲೆಕ್ಕ. ದಾಯಿ ಪಂಡ ಎಂಕಲ್ನ ಎದುರುಡು ಇಪ್ಪುನಿ ಮಣಿಕಂಠ ದೇವೆರ್ಲ ಬೇರೆ ಕಲ್ಲುಟ್ಟಿ ಅಪ್ಪೆಲ ತೀರ್ಥ ಕಲ್ಲುಟ್ಟಿ ಅಪ್ಪೆಲ್ಲೆರ್ ಮಿತ್ತ್ ಅಯ್ಯಪ್ಪ ದೇವೆರ್ನ ಮಂದಿರ ಉಂಡು. ಅಂಚ ಎಂಕ್ಲೆಗ್ ಒಂಥರ ಅಯ್ಯಪ್ಪ ದೇವೆರ್ನ ಒಂಜಿ ಅನುಗ್ರಹ ತಿಕ್ಕುಲೆಕ ಆತುಂಡು. ಅವು ಒಂಜಿ ಎಂಕ್ಲೆ ಬಾರಿ ಖುಷಿತ ವಿಚಾರ. ಅಂಚನೆ ಪಾಪ ಆಯನೊಂಜಿ ಎಡ್ಡೆ ವ್ಯಾಪಾರ ಬರಡ್. ನಿಕ್ಲು ಏರಂಡಲ ಅಂಚಿ ಪೋಯೆರ್ಂಡ ಐನ್ ದೆತೊನ್ಲೆ ಪನೊಂದು ಇನಿತ ವಿಡಿಯೋನು ಶುರು ಮನ್ಪುಗ ಬಲೆ. ಕೇಸನ್ನೇ ತರಕಾರಿದ ಅಂದು ಪಾಡ್ದೆ. ಇದು ಎಂಜ ತೊಂಡಾರ ತರಕಾರಿ?
ಯಾನ್ ದಾಲ ತೊಂದಿಜ್ಜಿ.
ఒక ಪರ್ಂದೆ ತೊಂಡಾರಿಗೆ ಗೋಡೆ.
ಏನು ಅಂದ್ರೆ?
ಒಂಜಿ ಪರ್ಂದೆ ತೊಂಡಾರಿಗೆ.
ಅವು ಆಲ್ನ ತುಂಬಿನ ಅಪ್ಪಪ್ಪ ಕೊರ್ನೆ.
ಎಂಜ ಕೊರ್ನಿ? ಆರ್ದೆ ತಂದು ಕೊರ್ನಿ ಇರೆಗ್?
ದುಡ್ಡು ಕೊರ್ನೆ, ದುಡ್ಡು ಕೊರ್ನೆ ಅಂಜು ದುಡ್ಡು ಕೊರ್ನೆ. ಇಂಚ ಒಂಜಿದೆ ತಂದು ಮಲ್ಲ ಒಂಜಿದೆ ತಂದು ತಿಂದೆ.
ಹ್ಮ್ದಾ ಎಡ್ಡೆ.
ಅದು ಎಡ್ಡೆ.
ಈ ರೀತೆ ಅಣ್ಣೆ ಟೆಂಪ ದೀತೆತಾ ಆಯ್ತು ದಾಯ್ತ ಪನ್ಪರ್?
ಆಯ್ತಾ ಅನ್ಪೆ.
ಎಡ್ಡೆ ಅವಡೊಂದು.
ಬೊಕ?
ಹಾ, ದಾಯ್ತ ಅನ್ಪರ್?
ಆಯ್ತೇನು ಮನ್ಪುನೆ.
ಅಂಚತ್ತಿಯೇ ಇತ್ತೆ ಒಂಜಿ ವ್ಯಾಪಾರಗ್ ಜತ್ತದೆ ಆಯ್ಗೆ ಎಡ್ಡೆ ಅವಡು, ಎಡ್ಡೆ ವ್ಯಾಪಾರ ಪೂರ ಆವಡು ಅಂಚ ಪೂರ ಪನ್ಪುಜಾರ?
ಬೊಕ?
ಹಾ, ಪಲ್ಲೆಗೆ ಅಂಚ.
ಆಡು.
ದಾಯ್ತ ಆಡು?
ಎಡ್ಡೆ ವ್ಯಾಪಾರ ಆವಡ ಆಯನ.
ಹಾ, ಆಯ್ತು, ಮಲ್ಲ ಅಂಗಡಿ ಪಾಡ್ಲೆಕ್ಕ ಅವಡತಿ.
ಹ್ಞೂ, ಆಯನ ಅಂಗಡಿ ಪಾಡ್ದಿಗೆ ಅವನು.
ಓಲು?
ಅಲ್ಪ ಕೇಸ್ ಬೇನ ಸು ಸುಂದರನ.
ಅವು ಟೆಂಪ ದೀತನಿಯೇ ಕೊಣದು, ಟೆಂಪಡ್ ದೀತನೆ. ಅಂಚ ಟೆಂಪಡ್ ದೀಪುಣೆತ್ತು ಒಂಜಿ ಅಂಗಡಿ ಪಾಡ್ದು, ಅದೇ ಮಲ್ಲ ಅಂಗಡಿ ಪಾಡ್ದು ತರಕಾರಿ ಫ್ರೂಟ್ಸ್ ಪೂರ ದೀಪ್ಲೆಕ್ಕ ಅವಡ ಗತಿ.
ಅವೇ ಏತಲ ಉಂಡು ಇತ್ತದ ಅವಳು ಏತಲ.
ಓಲು?
ಅಕ್ಲ ಇಲ್ಲ.
ಈರೆಗೊಂತೆ ಬೇರೆ ಅನ್ಪೆರ ಇಜ್ಜ?
ಯಾನು ಹೇಳ್ತೇನೆ ಬೇರೆ ಅನ್ಪಣೆ.
ಫ್ರೂಟ್ಸ್ ತೊಂದ್ರೆ ಇಜ್ಜಂತೆ ಒಂಜಿ ನೂರು ರೂಪಾಯಿದ.
ಅದು ಯಾನ್ ತೊಂದ್ರೆ.
ಬೊಕ ಈರ ಅಮ್ಮತ ಆಯನ
ಯಾನೇ ತೊಂದುಜ್ಜಿ.
ಅಂದು ಈರ ಅಮ್ಮತ ದೆತೊನೊಚ್ಚ ಈರು?
ಯಾನು ಇಚ್ಛೆ ತೊಂದೆ.
ಫ್ರೂಟ್ಸ್ ದಲ್ಲ ದೆತೊನೊಡಿತ್ತನು.
ಚಿತ್ತುಪುಲಿ ಚಿತ್ತುಪುಲಿ ಇತ್ತು ಅಪ್ಪುಲಿ ಇತ್ತು ನೀರೆದೆ ತೊಂದ್ರೆ ಆಯ್ತಾ?
ಯಾನ್ ದೆತೊಂದಿಜ್ಜಿ, ಕಾಸು ಇಜ್ಜಾಂಡ್ ಎನ್ನ.
They ಇಡೋದಿಲ್ಲ ಇರ್ಡ ಕಾಸು ಎಪ್ಪ ಇಪ್ಪುನ್ ಬೊಕ ಹಾ?
ಯಾನ್ ಕಾಸೇ ಇಜ್ಜಾಂಡ್.
ಅಂದೆ ಇರಡ ಏಪ ಕಾಸು ಇಪ್ಪುನ್ ಬೊಕ?
ಎನ್ನಡ ಕಾಸೇ ಇಜ್ಜಿ.
ಇಂಜ ಕಾಸು ಇಜ್ಜಿ.
ಒಲ್ತು ಕಾಸು ಬೊಕ ಈ ವಾರದ ಮಜಿರ್ಲ ಬಾರಿ.
ಎನ್ನ ಅಮ್ಮಂಡತೆ ಅಲ್ತ ಬೀಡಿ ಬುಡ್ದು ಈತ ಕೈತಲ್ದ ಬೀಡಿ ಕಟ್ಟು ನಾವೇ.
ಕೈತಲ್ಲ ಕಟ್ಟುದು ಅವು ಆಪು ಅಲ್ತ ಮುಲ್ತತೆ ಏತ್ ಮಜಿರ್ ತಿಕ್ಕೋ.
ದಾಯಿ ಮೂಲ್ ಮಜ್ಜಿಗೆ ಜಾಸ್ತಿ ಉಂಟು. ಹ್ಮ್ ಈರುಂಡತೆ ಈರುಂಡತೆ ಒಂಜಿ ದಿನ ಅಂದೇ ಈರು ಒಂಜಿ ದಿನ ಬೀಡಿ ಇಂದು ಬೀಡಿ ಅನ್ಪೆ ವಿಡಿಯೋಗ ಬತ್ತಿ ಜಿನ ಕೇನ್ ಬೇರೆ ಅಮ್ಮ ಒಲ್ಲೇರಿಂದು.
ನನ ಏತ್ ರಡ್ಡ್ ಇಂತ ಬೀ ರಡ್ಡ್ ದಿನತ ಬೀಡಿ ಇಪ್ಪುನೆ ನನ. ಓಲು?
ವಿಡಿಯೋ ತೂಯಿನಾಕ್ಲು ಕೇನ್ ಬೇರು.
ವಿಡಿಯೋ ಓಲು?
ಇತ್ತೆನ್ನ ವಿಡಿಯೋ ಯೂಟ್ಯೂಬ್ಗೆ ಪಾಡುವತೆ ಐಟು ತೂದು ಕೇನ್ ಬೇರೆ ಅಮ್ಮ ಒಲ್ಲೇರಿಂದು.
ಅಂದ.
ಬೊಕ ಇರ್ನ ಅಭಿಮಾನಿಲು
ಹ್ಮ್ ಹ್ಮ್ ಹ್ಮ್
ಇರೆಗೇತ ಅಭಿಮಾನಿಲು ಉಲ್ಲೇರು ಗೊತ್ತು ನೀರಿಗೆ?
ಹ್ಮ್ ಆಯ್ತು ಅಭಿಮಾನಿಗಳು ಏರು.
ವಿಡಿಯೋ ತೂಯಿನಾಕ್ಲು ಹಿರೇನ್ ಇಷ್ಟ ಬಂತ ಇಪ್ಪಿರತೆ ಅಕ್ಲು ಕೇನ್ ಬೇರೆ ಅಮ್ಮ ಒಲ್ಲೇರು ದಾನೆ ವಿಡಿಯೋಗೆ ಬೈಜೇರಿಂದು.
ಹ್ಮ್ ಹ್ಮ್ ಅಂದ.
ಬೊಕ ಹಾ ಮಾವಿನ
ಹ್ಮ್.
ಎಡ್ಡೆ ಸಟ್ಟಿಂಗ್ ಆಡು ಮನಲ್ಲ ತೋಜಿನ ಕೆಂಪು ಎನ್ನ ಪಾತ್ರೆ ಬರುವ.
ತುಲೆ ಅಣ್ಣನ ಫ್ರೂಟ್ಸು the ಒಂದು ಟೆಂಪಲ್ ದಿಯರೆ ತಯಾರಿ ಒಂದುಂಟು
ಅಂಗಡಿ ಎಣ್ಣೆ. ದಪ್ಪದ.
ಅಂದು ಯಾನೆ ಕುಲ್ವೆ ಪೂರ ಬಲ್ಲಿ
ಕಾಯಿ.
ಕಾಯ
ಕೊಪ್ಪಡ ಫೋನ್ ಉಂಟು ಸಪುರದ ಬಲ್ಲ.
ಲಕ್ಕ ಮಾರಯ್ಯ.
ಬಾಯ್ ಬಾಯ್.
ಅವು ಉಂಚು ಕಾಲ್ಪರ.
ತುಲೆ ಡ್ರ್ಯಾಗನ್ ಫ್ರೂಟ್ಸ್ ಉಂಡು, ಆಪಲ್ ಉಂಡು, ದಾಳಿಂಬೆ ಉಂಡು, ಕುಕ್ಕುಂಡು, ಚುಕ್ಕುಂಡು, ಬೊಕ ಒಂಜ ಬೊಗ್ಗೊರಿಂಡು, ಪೇರಂಗಾಯಿ ಉಂಡು, ಮುಸುಂಬಿಂಡು.
ಹೋತೊಂದು.
ಪೂರೆರ್ಲ ಬತ್ತು ಒಂಜೊಂಜಿ ಕೆಜಿ ದೆತ್ತೊಂಡೆ ಧರ್ಮಗತ್ತು ಕಾಸು. ಎಂದು ಮುಸುಂಬಿಂಡು, ಜೋಳ ಉಂಡು, ಪರ್ಂದುಂಡು, ಕೆರೆಂಗುಂಡು, ಬೀಟ್ರೂಟ್ ಉಂಡು, ಟೊಮೆಟೊ ಉಂಡು, ಸೌತೆಂಡು, ತೆಕ್ಕರೆಂಡು. ನೆಂಜ ಲಿಂಬೆ ಪುಳಿಯಾ, ಲಿಂಬೆ ಪುಳಿ, ಬಚ್ಚಂಗಾಯಿ, ಮನೋಲಿಂಡು. ನೆತುಲೆ ತಯಾರಿಯಾ ಒಂದುಂಡು ಟೆಂಪಗ್.
ಇಂಚ ಬರಡಿ.
ತುಲೆ ಯಾನ್ ಬೋಣಿ ಅಂತನೆ ಅವೆ ಅನ್ನಾಗ ರೆಡ್ ಡ್ರ್ಯಾಗನ್ ಫ್ರೂಟ್ಸ್ ತೊಂಡೆ ಏತಿ. ತುಲೆ ಯಾನ್ ನೂತನ ಅಲ್ಪ ಕೊರ್ದು ರೆಡ್ ಡ್ರ್ಯಾಗನ್ ಫ್ರೂಟ್ಸ್ ತೊಂಡೆ ಅಣ್ಣಗ ಎನ್ನ ಫಸ್ಟ್ the ಬೋನಿ. ತುಲೆ ಎನ್ನ ಅಣ್ಣನ ಅಂದು ಓಪನ್ ಅಂಡ್ ಫ್ರೂಟ್ಸ್ ತರಕಾರಿ ಪೂರ ಸುಬ್ಬಮ್ಮ ಅಲ್ಲ ಸುಬ್ಬಮ್ಮ ಪೂರ ಇಂಚೆ ಪುತ್ತೂರು ಪೂರ ಪೋಪುನಕ್ಲು ಬತ್ತಾರ ನಮ್ಮುಲೆದೆ ತೊಲ್ಲವೆ. ಓಲ್ ಗೊತ್ತು ಎಂಗ್ಲ ಕುದುರೆ ಬೆಟ್ಟು ಸಮುದ್ರ ಹೋಟೆಲ್ ಉಂಡು ಐನ ಕೈ ಇತ್ತಲೆ ತುಲೆ.
ಜೋಳ ಜೋಳ. ಮುಪ್ಪನ.
ಜೋಳ ಉಪ್ಪ.
ಅಂದ.
ತುಲೆ ಎಂಕ್ಲಂಜಿ ಪೊಸತ್ ಪುಚ್ಚೆಂದೈತಂದ ಎಂಗಲ್ನ ನ್ಯೂ ಮೆಂಬರ್ ಇಲ್ಲಗ್ ತುಲೆ. ಅಬಾ ಎಲ್ಲಿಯ ಕಿನ್ಯಾವ್ಯಾವು ಆ ತೂನಾಗ ಶೋಕುಂಡು ತುಲೆಗೆ ಮೋನೆ ತುಲೆಗೆ ಶೋಕುಂಡುಂದೆ. ಅಲ್ಲೇ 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 ಪೇರ್ ಬಾರ್ದು ಮೋನೆ ಪೂರ ಪೇರುಂಡತ. ಓಕೆ, ಇನ್ನಿತ ವಿಡಿಯೋನು ಎಂಡ್ ಬಂತಂದುಲ್ಲ. ಟಾಟಾ, ಬಾಯ್ ಬಾಯ್.